ನಮಸ್ಕಾರ ವೀಕ್ಷಕರೇ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯು ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವರಾದ ಎಲ್ಲರ ಮನಮೆಚ್ಚಿದ ಜನನಾಯಕ bzzameer ahmed Khan ರವರನ್ನ ಭೇಟಿ ಮಾಡಿ ಭೀಮಾ ಕೊರೆಗಾಂವ್ನ ವಿಜಯೋತ್ಸಾಹ ಹಾಗೂ ರಾಜ್ಯ ಮಟ್ಟದ ವಿಚಾರ ಸಂಕಿರಣದ ಅಂಗವಾಗಿ ಭೇಟಿ ಮಾಡಿ ಚರ್ಚಿಸಿದರು. ಎಂದಿನಂತೆ ಸಕಲ ಜನಾಂಗದ ಸಮಾನತೆಗೆ ಶ್ರೇಯಸ್ಸಿಗಾಗಿ ದುಡಿಯುವಂತಹ ಸನ್ಮಾನ್ಯ ಶ್ರೀ bzzameer ahmed Khan ರವರು ಉತ್ತಮವಾದ ಚರ್ಚೆ ಮಾಡಿ ಪ್ರೋತ್ಸಾಹಿಸಿ ಭರವಸೆ ನೀಡಿ ಬೀಳ್ಕೊಟ್ಟರು. ಹಾಗೆಯೇ ಸನ್ಮಾನ್ಯ ಶ್ರೀ bzzameer ahmed Khan ರವರನ್ನು ಗುರುಗಳು, ಹಿರಿಯ ಸಹೋದರ ಮತ್ತು ಮಾರ್ಗದರ್ಶಕರು ಎಂದೇ ಪರಿಗಣಿಸಿರುವಂತಹ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ BK Altaf Khan ಮತ್ತು ರಾಯಪುರಂ ವಾರ್ಡ್ನ ಕಾಂಗ್ರೆಸ್ ಯುವ ಮುಖಂಡರು, ಸಮಾಜ ಸೇವಕರು CR Raviprasad ರವರು ಸಹ Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯ ದಲಿತ ಪರ ಚಟುವಟಿಕೆಗಳು, ಸಾಮಾಜಿಕ ನ್ಯಾಯದ ಪರವಾಗಿ ತಾವು ಬೆಂಬಲವಾಗಿ ನಿಲ್ಲುತ್ತೇವೆ, ಸೂರು ಕಲ್ಪಿಸುವ ಅತ್ಯುತ್ತಮವಾದ ಯೋಜನೆಗೆ ಬೇಡಿಕೆಗೆ ಮಾನ್ಯ ಸಚಿವರೊಂದಿಗೆ ಕೈಜೋಡಿಸಿದ್ದೇವೆ ಎಂದು ತಮ್ಮ ಬೆಂಬಲವನ್ನ ಸೂಚಿಸಿದರು. ಈ ಕಾರ್ಯಕ್ರಮಕ್ಕೆ ರಾಜ್ಯ ಸಂಚಾಲಕರು ಎನ್ ಶಂಕರ್, ಬೆಂಗಳೂರು ಸಂಚಾಲಕರು ಕೆ ಶಿವಾನಂದ್ ಹಾಗೂ ಶ್ರೀಮತಿ ವಿ ಅನಸೂಯ ಗಿರಿಧರ್, ಪಿ ಪ್ರಭಾಕರನ್ ರವರು ಮತ್ತಿತರ ಹೋರಾಟಗಾರರೊಂದಿಗೆ ಮುಂದಾಳತ್ವವನ್ನು ವಹಿಸಿದ್ದರು. ಈ ಕಾರ್ಯಕ್ರಮದ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. ನಮಸ್ಕಾರ, ಸಮುದಾಯ TV today Kannada 26 JK news ನ ವೀಕ್ಷಕರೇ, ಇವತ್ತು ಬೆಂಗಳೂರಿನ ಗಾಂಧಿ ಭವನದಲ್ಲಿ ನೀವು ನೋಡಬಹುದು, ಸಮಾಜವಾದವನ್ನ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಕಷ್ಟಪಟ್ಟು ಸಂಘಟಿತರಾಗಿ ಜಾಗೃತಿ ಮೂಡಿಸ್ತಾ ತಮ್ಮ ಜೀವನವನ್ನೇ ಮುಡಿಪಾಗಿ ಇಡ್ತಾ ಇರ್ತಕ್ಕಂಥ ಭೀಮ ಸಹೋದರ ಸಹೋದರಿಯನ್ನು ಒಳಗೊಂಡಂತಹ Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಒಂದು ಕಾರ್ಯಕ್ರಮಕ್ಕೆ ನಾವು ಸಾಕ್ಷೀಭೂತರಾಗಿದ್ದೇವೆ. ಏನು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಭೀಮಾ ಕೊರೆಗಾಂವ್ ಘಟನೆಯ ಒಂದು ಸ್ಮರಣೆ ಹಾಗೂ ಜೊತೆಗೆ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಅನ್ನೋದನ್ನ ಆಯೋಜನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ದಲಿತ ಪರ ಚಟುವಟಿಕೆಗಳು, ಹೋರಾಟಗಳು ಎಷ್ಟೋ ಬಲಿದಾನವನ್ನು ಕೋರಿದೆ. ನಾವು ಅಂದ್ಕೊಳ್ತೇವೆ, ಇವತ್ತು ನಾವೇನು ಅನುಭವಿಸ್ತಾ ಇದ್ದೇವೆ, ಈ ಸ್ವಾತಂತ್ರ್ಯ, ಈ ಸವಲತ್ತುಗಳು, ಈ ಒಂದು ಐಷಾರಾಮಿ ಜೀವನ, ನಮ್ಮ ಮಕ್ಕಳು ಮರಿಗಳಿಗೆ ಸಮಾನತೆ, ಇದೆಲ್ಲವೂ ಕೂಡ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂತಹ ಭಿಕ್ಷೆ ಅಂತಾನೆ ನಾವು ಹೇಳ್ತೇವೆ. ಯಾಕೆ ಅಂತಂದ್ರೆ ಅಸಮಾನತೆ ತಾಂಡವಾಡ್ತಿದ್ದಂತಹ ಸಂದರ್ಭದಲ್ಲಿ ಅವರು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಜ್ಞಾನದಿಂದ ನಮಗೆ ಸಮಾನತೆ ತಂದುಕೊಟ್ಟಿದ್ದಾರೆ. ಅಂಥ ಸಮಾನತೆಯನ್ನು ಪಡ್ಕೊಂಡಿದ್ದಂಥ ನಾವು ಕೆಲವೊಮ್ಮೆ ನಮ್ಮನ್ನು ನಾವು ಮೈಮರೆತುಕೊಂಡು ನಾವು ಮಾಡಬೇಕಾದಂಥ ಜವಾಬ್ದಾರಿಯನ್ನು ಮರಿತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಂಘಟನೆಗಳು ನಮ್ಮನ್ನು ಎಚ್ಚರಿಸುತ್ತವೆ, ಸಮಾಜವನ್ನು ಎಚ್ಚರಿಸುತ್ತವೆ, ಜನರ ಪರವಾಗಿ ಸರ್ಕಾರವನ್ನ ಪ್ರಶ್ನಿಸುತ್ತವೆ. ನಮ್ಮ ಹಕ್ಕುಗಳೇನು, ನಮಗೆ ಸಿಗಬೇಕಾದಂಥ ಸವಲತ್ತುಗಳೇನು, ಸಂವಿಧಾನದ ಅಸ್ತಿತ್ವತೆ ಹೆಂಗೆ ಚಿರಾಯುವಾಗಿರಬೇಕು ಅನ್ನೋದಕ್ಕೆ ಹೋರಾಟ ಮಾಡ್ತಿದ್ದಾರೆ. ಬನ್ನಿ, ಈ ಒಂದು Karnataka ರಾಜ್ಯ ದಲಿತ sangharsha ಸಮಿತಿಯ ರಾಜ್ಯ ಸಂಚಾಲಕರು ಶಂಕರ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸಿ ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನು ಮತ್ತೆ ಉದ್ದೇಶ ಏನು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು?
ಸರ್, ಭಾರತ ಸಂವಿಧಾನ 75ನೇ ವರ್ಷ ಸಂಭ್ರಮಾಚರಣೆ ಜೊತೆಯಲ್ಲಿ ಭೀಮಾ ಕೊರೆಗಾಂವ್ ಸ್ವಾಭಿಮಾನಕ್ಕಾಗಿ ಯುದ್ಧ ನಡೆದಂಥ 207ನೇ ಚಳವಳಿ ಬಗ್ಗೆ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಮಾಡಿದ್ವಿ. ಈ ವಿಚಾರ ಸಂಕಿರಣದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಗ್ರಾಮ, ಹಳ್ಳಿ, ತಾಲೂಕು ಎಲ್ಲ ಜಿಲ್ಲೆಗಳಿಂದ ಜನಗಳು ಬಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ನಮಗೆ ಸಂವಿಧಾನ ಜಾರಿಯಾಗಿ 75 ವರ್ಷ ಆಗಿದೆ. ಸಂವಿಧಾನ ಜಾರಿಯಾಗೋಕ್ಕೆ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ವೇಷನಲ್ಲಿ 32 ಡಿಗ್ರಿ ಮಾಡಿಲ್ಲ. ಅವ್ರು ಮಾಡಿಕೊಟ್ಟಂಥ ಸಂವಿಧಾನ ಮೀಸಲಾತಿಯಲ್ಲಿ ಗೆದ್ದಂತಕ್ಕಂಥ ಪರಿಶಿಷ್ಟ ಜಾತಿ ಪಂಗಡದ ಶಾಸಕರು ಇನ್ನೂ ತನಕ ದಲಿತರಿಗೆ ಏನು ಮಾಡಿದರು? ಒಂದು ದಿನವೂ ವಿಧಾನಸಭೆಯಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತರಲ್ಲ. ಇನ್ನು ಅಸ್ಪೃಶ್ಯತೆ ಜೀವಂತವಾಗಿದೆ, ಬಹಿಷ್ಕಾರ ಜೀವಂತವಾಗಿದೆ, ದಲಿತರ ಕಾಲೋನಿಗಳು ಇನ್ನೂ ಮೂಲಭೂತ ಸೌಕರ್ಯಗಳು ಬಂದಿಲ್ಲ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾನೇ ಇದೆ. ಈ ವಿಚಾರಗಳು ನಾವು ದಲಿತರ ಮಂತ್ರಿ ಅನೇಕ ಬಾರಿ ಹೇಳಿದ್ರು ಸಹ ನಮ್ಮ ಗಮನಕ್ಕೆ ತಗೊಳ್ತಾ ಇಲ್ಲ. dalit ಚಳವಳಿ ಹುಟ್ಟಿದ್ದೇ ನಮ್ಮ ಸಮಾನತೆಗಾಗಿ ಹುಟ್ಟಿದ್ದ dalit ಚಳವಳಿ. ಯೋಚಿ ಗ್ರಾಮ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಇನ್ನು ಇತರ ಜಿಲ್ಲೆಗಳಲ್ಲಿ ಮನೆಗಳು ಕೆಲವು 25 ವರ್ಷಗಳಾಗಿದೆ. ಈ ಹಕ್ಕುಪತ್ರ ಇದೆ, ಶೆಡ್ಗಳಲ್ಲಿ ವಾಸ ಮಾಡ್ತಾರೆ ಬಡ ಜನರು. ಇವ್ರಿಗೆ ಮೂಲವಾದ ಸ್ವಾತಂತ್ರ್ಯ ಕೊಡಬೇಕಂತ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್. ಇವ್ರಿಗೆ ಇಮಿಡಿಯೇಟಾಗಿ ಮನೆಗಳು ಕಟ್ಕೊಡ್ಬೇಕು. ಅದೇ ರೀತಿ ನಮ್ಮ ಬಾಗಲಕೋಟೆ ಉಸ್ತುವಾರಿ ಮಂತ್ರಿಗಳು ಬಂದಿದ್ದರು, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ. ಇನ್ನೂ ಇತರ ಮಂತ್ರಿಗಳು ಬರ್ತೀನಿ ಅಂದರು, ಬಟ್ ಬರ್ತೀನಂತ ನಮ್ಗೆ ಸ್ವಲ್ಪ ಡೌಟ್ ಆಗಿದೆ. ಇವತ್ತು ಈಗ ಸೇರಿದ್ವಿ, ಕಾರ್ಯಕ್ರಮ ಸೇರಿದ್ವಿ, ನಾವು ಯಶಸ್ವಿಯಾಗಿ ಮಾಡ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಅದೇ ರೀತಿ ನಮ್ಮ ಕಡೆ ಕೈ ಜೋಡಿಸಿದ ಜಮೀರ್ ಸರ್ ಅವರು, ಅವ್ರು ನಮ್ಗೆ ಅವತ್ತೇ ಹೇಳಿದ್ರು, ನಿಮ್ಮದು ಸಮಸ್ಯೆಗಳನ್ನ ಪೂರ್ತಿ ನಾವು ಬಗೆಹರಿಸ್ಕೊಡ್ತೀನಿ ಶಂಕರ್ ಅಂತ ಹೇಳಿದರು. ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ, ಜಮೀರ್ ಸರ್ ಮೇಲೆ ನಂಬಿಕೆ ಇದೆ, ದಲಿತರ ಮಂತ್ರಿ ಮೇಲೆ ನಂಬಿಕೆ ಇಲ್ಲ ನಮಗೆ. 30 ವರ್ಷ ಚಳವಳಿ ಮಾಡಿದ್ವಿ ನಾವೆಲ್ಲ, dalit sangharsha ಸಮಿತಿ 30 ವರ್ಷ ಚಳವಳಿ ಮಾಡಿದ್ವಿ. ದಲಿತರು ಇನ್ನೂ ಮುಕ್ತವಾಗಿ ಮನೆಗಳು ಸೇರಿಸ್ತಾ ಇಲ್ಲ, ಯಾರು ದಲಿತರ ಮಂತ್ರಿಗಳೇ ಸೇರಿಸ್ತಾ ಇಲ್ಲ. ಅಂಥ ವಿಚಾರದಲ್ಲಿ ಜಮೀರ್ ಸಾಬ್ 100ಕ್ಕೆ 100 ಅಪ್ಪಟವಾದ ಮನುಷ್ಯ, 100ಕ್ಕೆ 100 ಅಪ್ಪಟವಾದ ಮನುಷ್ಯ. ಅಲ್ಪಸಂಖ್ಯಾತ ಆದರೂ ಸಹ ನಮ್ಮಂಥ ದಲಿತರುಗಳಿಗೆ ನ್ಯಾಯ ಕೊಡಿಸಿ ಅಂತ ಮಾಡಿರೋಂಥ ವ್ಯಕ್ತಿ ಅವರು. ಇವತ್ತು ದಿವಸ ಅಲ್ಪಸಂಖ್ಯಾತರಿಗೆ ಅಂತಿಲ್ಲ, ದಲಿತರು, ಹಿಂದುಳಿದವರು ಎಲ್ಲ ಜನಾಂಗದ ಪರವಾಗಿ ಅವ್ರು ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ದಾರೆ.
ನಮಸ್ಕಾರ ಶ್ರೀ ವೆಂಕಟೇಶ್, ನೀವು ಈಗಾಗಲೇ ಕೊಳಚೆ ನಿರ್ಮೂಲನಾ ಮಂಡಳಿಯ ನಿರ್ದೇಶಕರಾಗಿದ್ದೀರಿ.
ನಮಸ್ಕಾರ
ಸಾಮಾನ್ಯವಾಗಿ ಹಿಂದುಳಿದ ವರ್ಗ ಮತ್ತೆ ದಲಿತ ಪರ ಹೋರಾಟಗಾರರು ಮಾಡ್ಕೊಂಡಿರೋರು ಸ್ಥಾನಗಳನ್ನು ಅಲಂಕರಿಸೋದು ಬಹಳ ಕಷ್ಟ, ಸಿಗೋದು ಇಲ್ಲ ಅವಕಾಶ. ಆದ್ರೆ ನೀವು ಅಲಂಕರಿಸಿದ್ದೀರಿ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಕೇಳ್ಕೊಳ್ಳೋಣ.
ಸರ್. ಅದು ಅಲ್ಲ, ಅದು ನಾನು ಮಾತಾಡ್ತೀನಿ ಸರ್, ಅದು ನಾನು ಹೇಳ್ಬೋದಾ?
ಹೇಳಿ ಸರ್, ಪರವಾಗಿಲ್ಲ.
ಈಗ ಮೂಲತಃ 40 ವರ್ಷ ಚಳವಳಿ ಮಾಡಿದವರು, senior most Congress leader, dozen ಲೆಕ್ಕದಲ್ಲಿ ದಲಿತರು ಮಂತ್ರಿಗಳಿದ್ದಾರೆ, ಇನ್ನೂ ತನಕ ಗುರುತಿಸಿಲ್ಲ ಅವರು. ಒಬ್ಬ ಅಲ್ಪಸಂಖ್ಯಾತರ ಸಚಿವರು CM Venkatesh ಗುರುತಿಸಿ Karnataka ಕೊಳಗಿರಿ ಅಭಿವೃದ್ಧಿ ಮಂಡಳಿಗೆ ನಿರ್ದೇಶಕರು ಮಾಡಿದರು. ಯಾವ ದಲಿತರಿಗೆ ಮಂತ್ರಿಗಳು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ? ಸಮಾಜ ಕಲ್ಯಾಣ ಮಂತ್ರಿಗಳು ಏನು ಮಾಡಿದ್ದಾರೆ? 45 ವರ್ಷ ಚಳವಳಿ ಇದ್ದವರು, ಕಾಂಗ್ರೆಸ್ ಪಕ್ಷದಲ್ಲಿ ಹುಟ್ಟಿದವರು, ನಾನಾ ರೀತಿ ಚಳವಳಿ, ಪೌರ ಕಾರ್ಮಿಕ ಚಳವಳಿ ಮಾಡಿದ್ರು, dalit sangharsha ಸಮಿತಿ ಚಳವಳಿ ಮಾಡಿದ್ದಾರೆ. ಇಷ್ಟು ಆದ್ಮೇಲೆ ನಿರ್ದೇಶಕರು ನಮ್ಮ ಜಮೀರ್ ಸರ್ ನಿಂತುಕೊಟ್ಟಿದ್ದಾರೆ. ಇವರು ಇನ್ನೂ ಹೆಚ್ಚಿನ ಕೆಲಸದಲ್ಲಿ ಮಾಡ್ತೀರಂತ ನನ್ನ ನಂಬಿಕೆ ಇದೆ ಸರ್. ಮಂತ್ರಿಗಳು ನಂಬ್ತಾ ಇದ್ದೀವಿ ನಾವು, ಇನ್ನೂ ಉನ್ನತ ಸ್ಥಾನ ನಮ್ಮ ಜಮೀರ್ ಸರ್ ಕೊಡಬೇಕಂತ ಈ ವೇದಿಕೆ ಪರವಾಗಿ dalit sangharsha ಸಮಿತಿ ಸಂಯೋಜಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಅವ್ರ ಜೊತೆಲಿ ನಾವು ಸದಾ ಇರ್ತೀವಿ ಅಂತ ಕೇಳ್ಕೊಳ್ತೀವಿ ಸರ್.
ಅಣ್ಣ, ನೀವು ಹೇಳ್ಬೇಕಾದನ್ನೆಲ್ಲ ಅವರೇ ಹೇಳ್ಬಿಟ್ರು.
ಅನ್ನು
ನಿಮ್ಮ ನೋಡಿ, ನಿಮ್ಮ ಸಾಧನೆ ಯಾವತ್ತೂ ಹೋರಾಟ ಯಾವತ್ತೂ ಸುಳ್ಳಾಗೋದಿಲ್ಲ. ನಿಷ್ಠಾವಂತರಾಗಿ ಪ್ರಾಮಾಣಿಕ ಹೋರಾಟ ಮಾಡಿದ್ರೆ ಖಂಡಿತ ಸಮಾಜವೇ ಗೌರವಿಸುತ್ತೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿದ್ದ ಹಿರಿಯ ಅಣ್ಣ, ಏನ್ ಹೇಳ್ತೀರಾ ಇವತ್ತಿನ ಒಂದು ವಿಚಾರ ಸಂಕಿರಣ ಮತ್ತು ಇವತ್ತಿನ ಕಾರ್ಯಕ್ರಮ?
ವಿಚಾರಣೆ ಸಂಕಿರಣ ಅದ್ಭುತವಾದಂಥ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳಾ ಬಂದಿರತಕ್ಕಂಥ ಊರುಗಳಿಂದ ಬಂದ ಮೊದಲನೇದಾಗಿ ಅವರು ನಾವು ಶಿರಡುಣಿಗಳಾಗಿರಬೇಕು. ಯಾಕಂದರೆ ಮಹಿಳಾ ಸಂಘಟನೆ ಮಾಡೋದ್ರಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಅಂಥವ್ರು ಮಹಾ ಮಹಾ ಹೆಣ್ಣು ಮಕ್ಕಳು ಅಂತ ಅವರೆಲ್ಲ ಬಂದು ಇವತ್ತು ಇದಕ್ಕೆ ಕಾರ್ಯಕ್ರಮಕ್ಕೆ ನೈಟ್ ಆ ಟ್ರೈನ್ ಹತ್ತಿ ಬೆಳಗ್ಗೆ ಇಲ್ಲಿ ಬಂದು ಇಲ್ಲಿವರೆಗೂ ನಮ್ಮ ಜೊತೆಗಿದ್ದಾರೆ. ಇನ್ನೂ ಸಂಜೆವರೆಗೂ ಇಲ್ಲೇ ಇರಬೇಕಂತ ಸಂದರ್ಭ ಒದಗಿ ಬರ್ಬೋದು, ಇರಬೇಕಂತ ಈ ಮಹಿಳೆಯರೆಲ್ಲ ಊರಿಂದ ಬಂದಿದ್ದಾರಲ್ಲ, ಅವರಿಗೆಲ್ಲ ತಾವು ಚಿರಋಣಿ ಆಗಿರ್ತೀವಿ. ಜೊತೆಗೆ ಈ ನಮ್ಮ ಶಂಕರಣ್ಣನವರು ನನಗೆ ಒಂದು ಹಿರಿಯ ಅಣ್ಣ ಇದ್ದಂಗೆ, ನಮ್ಮ ಶಿವಣ್ಣವರು ಅವರಿಬ್ಬರು. ಈ ಹಿರಿಯಣ್ಣ ಬಂದು ಹೇಳೋದು ಯಾವಾಗಲೂ ಕುಡ್ಚಿ, ಬೆಳಗಾಮು, ಧಾರವಾಡ, ಬಾಗಲಕೋಟೆ, ಹುಬ್ಳಿ, ಗುಲ್ಬರ್ಗ ಅಂತ ಹೇಳೋರು. ಅಣ್ಣ, ನೀವೆಲ್ಲನ ಕರೀರಿ, ಬರೋಕ್ಕೆ ನಾನು ಸಿದ್ಧವಾಗಿದ್ದೀನಿ, ನಿಮ್ಮ ಕೆಲಸ ಕಾರ್ಯಗಳು ಏನು ಮಾಡಬೇಕಂತಿದ್ದೀನೋ ನಾನು ತಲೆಬಾಗಿ ನೀವು ಹೇಳ್ತಕ್ಕಂಥ ಕೆಲಸನ ಸ್ಥಿರವಾಗಿ ಮುಗಿಸ್ತೀನಿ ಅಂತೇಳಿ ಮಾತಾಡಿದ್ದೀನಿ. ಕುಡ್ಚಿ ಬಗ್ಗೆ ಈಗ ಆಲ್ರೆಡಿ ನಿನ್ನೆ ಮಂತ್ರಿಗಳ ಹತ್ರ, ಮೊನ್ನೆ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಜಮೀರಣ್ಣನವರ ಹತ್ರ ಆಲ್ರೆಡಿ ಶಂಕರಣ್ಣ, ನಾನು, ಶಿವಣ್ಣ ಮೂರು ಜನ ಡಿಸ್ಕಸ್ ಮಾಡಿದ್ದೀವಿ. ಅವರು ಒಂದು ಒಪ್ಕೊಂಡವ್ರೆ. ಆ ಕಾರ್ಯಕ್ರಮ ಕುಡ್ಚಿದು ಮಾತ್ರ ಫಸ್ಟ್ ಇಮಿಡಿಯೇಟಾಗಿ ರಿಯಾಕ್ಷನ್ ಆಗತ್ತೆ ಅನ್ನೋದಕ್ಕೆ ಫಸ್ಟ್ ಫಲ ನಮಗೆ ಸಿಗತ್ತೆ. ಎಲ್ಲೇ ಇರಲಿ ನಮ್ಮ ಬಡವರಿಗೆ, ಸೂರಿಲ್ದಿರೋರಿಗೆ ಸೂರು ಮಾಡ್ಕೊಡೋಕ್ಕೆ ಶಂಕರಣ್ಣನವರ ಅವರ ಮಾರ್ಗದರ್ಶನದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಾನು ಅವರು ಸಂಪೂರ್ಣ ಬೆಂಬಲ ಕೊಟ್ಟು ಅವ್ರ ಜೊತೆಗೆ ನಾನು ಇರ್ತೀನಿ, ನನ್ನ ಸೋದರ ಜೊತೆ ಇದ್ದು ಕೆಲಸಗಳು ಮಾಡ್ತೀನಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.